ನನ್ನ ಮಗನ ಹೆಂಗ್ ಬಿಟ್ಟಿಲ್ಲ ಯವ್ವ. ಇದೇನಯ್ಯವ ಎಲ್ಲ ಚಂದಾಗೈತೆ ಅನ್ನೋರುವಾಗ ಎದಿ ಕಲ್ಲು ಬಡ್ದಂಗ ಆತಲ್ಲ ಯವ್ವ, ಏನ್ ಮಾಡೋದ ಯವ್ವ?
ಸಮಾಧಾನ ಮಾಡ್ಕೋಬೇಯವ್ವ, ನಿನ್ನಷ್ಟ ದುಃಖ ಪಾರೋಗೂ ಆಗೈತಿ. ಪಾಪ ಆಕಿ ಪರಿಸ್ಥಿತಿ ಅಂಕರು ಮುಗುಲ್ ಮುಟ್ಟೈತಿ ಬೇಯವ್ವ.
ರೀ ನನ್ನ ಮಗಂದು ಏನು ಒಂದು ಕ್ರೂ ಸಿಕ್ಕಿಲ್ಲ ಅಂದ್ರ ಹುಡುಕಿಸ್ರ ಹುಡುಕಿಸ್ರಿ, ಸುಮ್ಮನೆ ಬಿಟ್ರಲ್ಲ ನೀವು ಅಂಕ್ರು.
ಆ ಕಡೆ ಈ ಕಡೆ ಆಳೆಲ್ಲ ಕಳ್ಸೀನಿ, ಅವ್ರು ಹುಡ್ಕ್ಯಾಡಕತ್ತಾರ.
ಯಾವ್ದಾರ ಪ್ರಾಣಿ ಹೇಳ್ಕೊಂಡು ಹೋತ ಏನಂತ ಅನ್ಸಕತ್ತದ ನನಗೆ ನಮ್ಮ ಮಲ್ಲಪ್ಪನ.
ಶಕುಂತ್ಲಾ, ನೀ ಸುಮ್ಮಿರವ. ಮೊದ್ಲೇಕ ಅವ್ವ ಹೆದ್ರಾಳ, ಮತ್ತ ನೀನು ಹಿಂಗತಿ ಅಂದ್ರ ಆ ಅವು ಹೆಂಗ ಆಗಿಲ್ಲ, ಮಲ್ಲಗ ಏನೂ ಆಗಿರಂಗಿಲ್ಲ. ಅಪ್ಪ, ಪಾರವ್ನ ಹತ್ರ ಹೋಗ್ಬರನ್ರಿ ಎಲ್ಲಾರು. ಆಕಿಗೂ ಸಮಾಧಾನ ಆಕೈತಿ, ಒಂದಿಟ್ಟು ಸಮಾಧಾನ ಹೇಳಿದ್ರ.
ನೀವಂಕ್ರು ಹೋರಿಪ್ಪ, ನಾನಂಕ್ರು ಬರಂಗಿಲ್ಲ. ಹ್ಮ್ ಆ ಕೂಸುಟ್ಟಿಂದ ನನ್ನ ಮಗ ಹಿಂಗ್ ಕಾಣ್ಲಿಲ್ಲ, ಅನಿಷ್ಟದ ಕೂಸವು.
ಯವ್ವ, ಏನ್ ಮಾತಾಡಕತ್ತಿ ನೀನು?
ಇನ್ನೇನೇಪ್ಪ, ಆ ಮಕ್ಳು ಕಾಲ್ಗುಣ ಸುದ್ದಿಲ್ಲ ನೋಡ, ಆ ಮಕ್ಕಳು ಹುಟ್ಟಿಂದ ನನ್ನ ಮಗ ಗಂಗತಿ ಆತು. ಏನಂತ ಮಾತಾಡ್ತೇವ? ಆ ಮಗನ್ನ ಕಳ್ಕೊಂಡಿರೋ ದುಃಖದಾಗ ಹಂಗೆಲ್ಲ ಮಾತಾಡಬಾರ್ದು. ಪಾಪ ಈಗ ಕಣ್ಣು ಬಿಟ್ಟಾವು. ಆ ಆ ಮಕ್ಕಳಿಗೆ ಮ್ಯಾಗ ಹಿಂಗೆ ತ ಹರ್ಲಿ ಹೊರಸ್ತಿಲ್ಲ, ತಪ್ಪಲ್ಲ ನಾವ, ಹಂಗೆಲ್ಲ ಅನ್ನಬಾರ್ದವ. ಕಾಲ್ಗುಣ ಪಾಲ್ಗುಣ ಎಲ್ಲ ಮಾಡ್ಕೊಂಡಿರೋದು ನಾವು. ಹ್ಞೂ ಹುಟ್ಟು ಸಾವು ಯಾರ ಕೈಯಿಂದಲ್ಲ. ಆ ಏನ ಅವು ಹುಟ್ಟ್ಯಾವಂತೇಳಿ ಮಕ್ಕಳಿಗೆ ಹಂಗತಿ ಅನ್ನಬಾರ್ದು. ಹುಟ್ಟಿದ ನಕ್ಷತ್ರ ಸರಿ ಇಲ್ಲ, ಆ ಸೊಸಿ ಬಂದು ಕಾಲ್ಗುಣ ಸರಿ ಇಲ್ಲ, ಮೊಮ್ಮಕ್ಕಳು ಬಂದು ಕಾಲ್ಗುಣ ಸರಿ ಇಲ್ಲ ಅಂತ ಅನ್ನಕ್ಕೆ ಹೋಗಬಾರ್ದು. ಅದು ಯಾರ್ಯಾರ ಹಣೆ ಬರ್ದಾಗ ಏನೇನು ಪಡೆದಿರ್ತೈತೋ ಯಾರಿಗೆ ಗೊತ್ತು. ನಾ ನೀ ಹಿಂಗತಿ ಅಂದೆ ಅಂದ್ರ ಪಾಪ ಪಾರವನ ಮನ್ಸಿಗೆ ಎಷ್ಟು ಬೇಸರಾಗಕ್ಕಿಲ್ಲ ತಂಗಿ. ನನಗೂ ಗೊತ್ತೈತಿ ಮಗನ್ನ ಕಳ್ಕೊಂಡು ದುಃಖದಾಗದಿ ಅಂತೇಳಿ, ಆದ್ರೂ ಹಿಂಗತಿ ಅನ್ನಕ್ಕೆ ಹೋಗ್ಬೇಡವ. ನಾವೆಲ್ಲ ತಿಳುವಳಿಕಿದ್ದಾರಾಗಿ ಹಿಂಗತಿ ಮಾತಾಡಬಾರ್ದು. ಮಲ್ಲಪ್ಪ ಹುಟ್ಟಿ ನಿಮ್ಮ ಮಾವ ಎರಡು ದಿನಕ್ಕೆ ಸತ್ತು ಬಿಟ್ಟ. ಹಾಂ ಹಂಗಂತೇಳಿ ಆ ಮಲ್ಲಪ್ಪ ಹುಟ್ಟಿದ್ದು ದಿವ್ಸ ಸರಿ ಇಲ್ಲ, ಅವನ ನಕ್ಷತ್ರ ಸರಿ ಇಲ್ಲ ಅಂದಲ್ಲಿನ ನಿಮ್ಮ ಮಾವ ತೀರ್ಕೊಂಡ ಅಂತೇನ ಏನಾರ ಅಂದ್ವೇನ? ಇಲ್ಲಲ್ಲ, ಹುಟ್ಟು ಸಾವು ಅವು ನಮ್ಮ ಕೈಯಾಗಿನ್ನೋನ. ಏನಾರ ಕೆಡಕಾಗನ ಯಾವಾರ ಹುಟ್ಟಿರ್ತಾವಲ್ಲ ಅವ್ರ ತಲೆ ಮ್ಯಾಗ ಹಾಕೋದು, ಇಲ್ಲ ಅಂದ್ರ ಹೊಸ್ತಾಯಿ ಲಗ್ನ ಆಗಿ ಬಂದಿರ್ತಾರಲ್ಲ ಸ್ವಸ್ಥರ ಮ್ಯಾಗ ಹಾಕೋದು. ಇವೆಲ್ಲ ಮಾಡಬಾರ್ದವ. ಪಾಪ ಪಾರವ ಎಷ್ಟು ನೊಂದಿರಕ್ಕಿಲ್ಲ, ಬರೇ ಅವರು ಹೆಣ್ಮಕ್ಳು ಇರುವಾರು. ನಡ್ರಿ, ಹಾಂ ಪಾರವನ್ನ ಮಾತಾಡ್ಸ್ಕೊಂಬರು ನಡ್ರಿ, ಆಕಿಗೆ ಒಟ್ಟು ಸಮಾಧಾನ ಆಗತ್ತೆ. ನೀವು ಬೇಕಾದನ್ರಿ ಅತ್ಯಾರ, ನನಗಂಕರು ಬರೋ ಮನಸ್ಸಿಲ್ಲ.
ಅವರ ಆ ಮತ್ತ ಸೀತಾವ ಗೌಡ್ ಸೇನ್ಯರ ಮನ್ಯಾಗಿಂದ ಆಳ್ ಬಂದಿದ್ರಿ.
ಏನಂತ ಏನಂದ್ರಪ್ಪ?
ಸೀತಾವ ಗೌಡ್ ಸೇನ್ಯರ್ ಹಡ್ದಾರಂತ್ರಿ ಗಂಡ ಮಗನ.
ಇತ್ತಾಗ ಒಂದ್ ಕಡೆ ಸಂತೋಷ, ಇತ್ತಾಗ ಒಂದ್ ಕಡೆ ದುಃಖ. ಯಾವುದು ಏನ ಸುಖ ನೋಡೋದು ಏನ್ ದುಃಖ ನೋಡೋದು? ಯಪ್ಪ ದೇವ್ರ, ಎಂತ ಕರ್ಮ ಇಟ್ಟಪ್ಪ, ಇನ್ನು ಏನೇನು ಈ ಕಣ್ಣಿಲೆ ನೋಡುವಂಗ ಮಾಡಿದ್ಯಪ್ಪ ದೇವ್ರ ನನ್ನ.
ಆಳ್ ಮನುಷ್ಯನ ಹಂಗ ಕಳ್ಸಿದ್ರೇನ? ಹ್ಮ್, ಇಲ್ರಿ ಗೌಡ್ರ, ಆ, ಅದ ಇವರು ಲಕ್ದೈ ಅವ್ರ ಹತ್ರ ಆ, ಈ ಕೇಳಿದ್ನ್ಯಾ, ಅವರು ಒಂದಿಷ್ಟು ರೊಕ್ಕ ಕೊಟ್ಟು ಕಳ್ಸಿದ್ರು. ಈಗ ಪರಿಸ್ಥಿತಿ ಸರಿ ಇಲ್ಲ ಮನ್ಯಾಗ, ಆ, ಮ್, ನಾವ ಹೇಳು ನನ್ ತಗೋ ಅಂತೇಳಿ ಆ ಬಂದವಂಗ ಒಂದಿಷ್ಟು ಖುಷಿ ಕೊಟ್ಟು ಕಳ್ಸಿದ್ರಿ.
ಬೇಷಾತ್ ಬಿಡಪ್ಪ. ಹಾಂ, ಒಂದು ಕಡೆನಾರ ಚಲೋ ಸಮಾಚಾರ ಕೇಳಿದ್ವಿ ಸಾಕು. ಹ್ಞೂ ಭೀಮನಗೌಡ ಚಕ್ಡಿ ಕಟ್ರಪ್ಪ. ಹಾಂ, ಪಾರವ್ನ ಹೋಗಿ ಮಾತಾಡ್ಸ್ಕೊಂಬರೋಣ ಅತ್ತಾಗ. ಹಾಂ, ಸೀತವನ್ನ ನಟ್ ಮಾತಾಡ್ಸ್ಕೊಂಬರೋಣ. ಮಲ್ಲಪ್ಪನ ಹುಡುಕ ಸಾಕು ಹಚ್ಚಿರೇನಪ್ಪ?
ಆಳ್ ಮನುಷ್ಯರನ್ನೆಲ್ಲ ಬಿಟ್ಟಿವಿ, ಆದ್ರೆ ನನ್ನ ಮನಸ್ಸು ಹೇಳ್ತೈತಮ್ಮ ಏನೂ ಆಗಿಲ್ಲ ಅವಂಗ. ಹಂಗೇನಾರ ಆಗಿತ್ತಂದ್ರ ಆ, ಒಂದಿಲ್ಲ ಒಂದು ಕುರು ಸಿಗ್ತಿತ್ತು. ನನಗೆ ಅನ್ಸಿದ ಮಟ್ಟಿಗೆ ಏನೋ ಪೆಟ್ಟಾಗೈತಿ ಅಂತ ಒಮ್ಮೆ ಅನಿಸ್ತತಿ, ಇಲ್ಲ ಕಾಡು ಮನುಷ್ಯರ ಕೈಯಾಗ ಸಿಕ್ಕಿರ್ಬೇಕು ಅಂತ ಒಮ್ಮೆ ಅನಿಸ್ತತಿ.
ಅಯ್ಯೋ, ಕಾಡು ಮನುಷ್ಯರ ಕೈಯ ಸಿಕ್ಕೈತಿ ನನ್ನ ಮಗ. ಅಯ್ಯಯ್ಯೋ, ಅವ್ರೇನೋ ಜೀವಂತ ತಿಂತಾರಂತಲ್ಲೇ ಯವ್ವ. ದೇವ್ರ, ನನ್ನ ಮಗಗೇನು ಆಗ್ಲಾರ್ದ ಹಿಂಗೆ ನೋಡ್ಕೊರಯ್ಯವ್ವ. ಅಯ್ಯೋ ಮಾಕಾಳಿ ದೇವಿ, ನೀನೇ ಕಾಪಾಡವ ನನ್ನ ಮಗನ. ನೀಲಿ, ಆ, ಇದನ್ನ ರಾಗಿ ಆಮ್ಲಿ ಮಾಡಿಟ್ಟಿನಿ, ಅದನ್ನ ಕುಡಿ. ವಾಂತಿ ಆಗತ್ತಂತೇಳಿ ಏನು ತಿನ್ಲಾರ್ದ ಇದ್ದೆ ಅಂದ್ರ ಆ ಕತಿ ಹೆಂಗ? ಹ್ಮ್ ಆತಾಳ ಎತ್ತಿ. ಆಗ ಎತ್ತಿ ನನಗ ಕುಂತ್ ಕುಂತ ಬ್ಯಾಸರಾಗೈತಿ. ಅಲ್ಲ, ಕುಂತಲ್ಲಿ ಕುಂತ್ರ ಹೊಟ್ಟೆ ಹಸಿವಾಗತ್ತ ನನಗೆ ಹೇಳಿ ಎತ್ತಿ. ಒಂದು ದಗದ ಮಾಡಕ್ ಬಿಡವಲ್ಲಿ ನೀನ್ ನನ್ನ. ಏನ್ ದಗದ ದಗದ ಅಂತ ಬಡ್ಕೊಂತಿ? ಯಾಕ ನಾ ಇಲ್ಲನ? ನಾ ಮಾಡ್ತೀನಿ ಬಿಡು. ಮತ್ತೆ ದಗದ ನಾ ಮುಂದೆ ಮಾಡೋದೈತೆ ಐತಿ. ಅವನು ಒಗ್ಯಾನ ಹಂಗೈತೀನಿ, ಮತ್ತೆ ಒಗ್ಯಾನ ಮಾಡಿಗಿಡಿ, ಅದೇನು ಮಾಡಕ್ ಹೋಗ್ಬೇಡ. ನಾನು ಹಿಂದೆಗಡೆ ಬಂದು ಹೋಗಿತೀನಂತ. ಆಕೆ ಭೀಮವನ್ ಸಸಿಗೆ ಆರಾಮಿಲ್ಲ ಅಂತ ಹೋಗಿ ಮಾತಾಡ್ಸ್ಕೊಂಡ್ ಬರ್ತೀನಿ. ಹ್ಞೂ ಎತ್ತಿ. ನನ್ನ ಸೊಸಿ ಮ್ಯಾಗ ನಾ ಎಷ್ಟು ಬೇಮಾನ ಮಾಡಿದ್ದೆ, ಆದರೂ ನನ್ನ ಸೊಸಿ ಸುಮ್ಮನೆ ಇದ್ಲು. ಮಂದಿ ಸೊಸ್ತ್ಯಾರ ಗತೆ ಕಡ್ರ ಬುಡ್ರ ಮಾಡಲಿಲ್ಲ. ಆದ್ರೆ ಒಂದು ತಿಳ್ಕೊಂಡೆ ನಾನು, ನಾವು ಸೊಸ್ತ್ಯಾರಿಗೆ ಮರ್ಯಾದೆ ಕೊಟ್ರ ಅವರು ನಮ್ಗೆ ಹೊಳ್ಳಿ ಮರ್ಯಾದೆ ಕೊಡ್ತಾರ. ನಾವ ಅವ್ರನ್ನ ಚಂದಾಗಿ ಇಟ್ಕೊಲಿಕ್ಕಂದ್ರ ಅವ್ರು ಯಾಕೆ ನಮಗೆ ಚಂದ ಇಟ್ಕೊಂತಾರ? ನೋಡು ಒಟ್ಟು ನೋಡಿ ಹಿಂದೆಗಡೆ ನಮಗೂ ಉಗ್ಯಾಕೆ ನಿಂದಿರ್ತಾರ. ಹ್ಮ್ ಪಾಪ ತಂದೆ ತಾಯಿ ಬಿಟ್ಟು ಬಂದಿರ್ತಾವು, ನಮ್ಮನ್ನ ನೆಚ್ಕೊಂಡು ನಾವು ಕಡ್ರ ಬುಡ್ರ ಮಾಡಿದ್ರ ಪಾಪ ಅವನಾರ ನೋಡ್ಕೊಳೋರು ಯಾರು? ನೀಲಿ, ಆ, ಬಾಕ್ಲ ಹಾಕು, ಇಲ್ಲ ಅಂದ್ರನ ನಾಯಿ ಒಳಗೆ ಹೊಕ್ಕ ಬಿಡ್ತಾವ ಯವ್ವ. ಮಣ್ಣು ನೋಡಿದಿಲ್ಲ, ಅಲ್ಲೇ ಕುಂತಲ್ಲೇ ನಿದ್ದೆ ಹತ್ತೈತಿ ನಿನಗ. ನಾಯಿ ರೊಟ್ಟಿ ತಟ್ಟಿನ ಎಳ್ಕೊಂಡು ಹೋಗ್ಬಿಟ್ಟಿತ್ತು. ಹೌದೆತ್ತಿ, ನನಗಂಕ್ಳು ಈ ಇತ್ತೀಚೆಗೆ ಏನಾಗೈತನವ ಅತ್ತಿ, ಬರೇ ನಿದ್ದೆ ಬರ್ತತಿ. ನಾನು ನಿದ್ದೆ ಮಾಡಬಾರ್ದಂತ ಎಷ್ಟು ಅನ್ಕೊಂತೀನಿ, ಆದ್ರೂ ಬರೇ ನಿದ್ದಿನ ಬರ್ತತಿ ಎತ್ತಿ. ಬಸರಿದ್ದಾಗ ಹಂಗತಿ ಆಕತಿ. ಹ್ಮ್, ಸರಿ ಸರಿ, ಮತ್ತ ಹೊತ್ತು ಭಾಳ ಆಗತ್ತ, ಹೋಗಿ ಮಾತಾಡ್ಸ್ಕೊಂಡ್ ಬರ್ತೀನಿ. ಹಾ, ನಮ್ಮ ಅತ್ತೆ ಎಷ್ಟು ಬದಲಾದ್ಲು ನೋಡು. ನನ್ ಕಂಡ್ರ ಕತ್ತಿ ಮಿಸಿತಿದ್ಲು, ಈಗ ಹಾ ನನ್ನ ಎಷ್ಟು ಕಣ್ಣ ಕಣ್ಣಿಟ್ಕೊಂಡು ನೋಡಕತ್ತಾವ ನಮ್ಮ ಅತ್ತಿ. ಈಗ ಯಾರೂ ಇಲ್ಲ. ಹ್ಮ್ ಅತ್ತಿ ನೋಡಿಲ್ಲ ಅಂದ್ರ ಮಣ್ ತಿನ್ನಬಾರ್ದಲ್ಲಿ ಅಂತೆ ಬೈತಾ. ನನಗರ ಆ ಕಡೆ ಮಣ್ ತಿನ್ನೋ ಹಂಗ ಆಕತಿ. ತಡಿ, ತೆಗೆದಿಟ್ಟಿನಿ, ತಗೊಂತೀನಿ. ನಮ್ಮ ಅತ್ತಿ ಎಲ್ಲ ಮಾಡ್ಕೊಡ್ತಾ, ಹಾ ಆದ್ರೆ ನನಗೆ ಬರೀ ಆ, ಕರೆ ಮಣ್ಣು, ಕಟಗು, ಹ್ಮ್, ಇಡ್ಲಿ ಇದನ್ನ ತಿನ್ನೋಂಗಾಗತ್ತ.
ನೀಲಿ,
ನನಗರ ಈ ಮಣ್ಣು ತಿನ್ನುವಂಗಾಗೈತಿ, ಇದ ಹೊತ್ತಿಗೆ ಬರ್ಬೇಕಾ ಮಾವ? ತಿನ್ನೋದು ನೋಡಿದ್ರೆ ಬೈಯಾಕ ನಿಂದಿರ್ತಾನ, ಸುಮ್ ತೆಗೆದಿಟ್ಕೊಂತಾನೆ. ಹ್ಮ್ ಬಂದೆ ಮಾವ, ಬಾ. ಕೈ ಕಾಲು ಮುಖ ತಕ್ಕೋ ಮಾವ, ಊಟ ಕೊಡ್ತೀನಿ.
ನಿಂದು ಊಟ ಆತನ?
ನಾ ಊಟ ಒಲ್ಲೆ ಮಾವ, ನಂಗ ಅತ್ತಿ ಆಮ್ಲಿ ಮಾಡಿಟ್ಟ, ಆಮ್ಲಿ ಮಾಡಿ ಕುಡಿತೀನಿ ನಾ ಹಿಂದಗಡೆ. ನೀ ಕೈ ಕಾಲು ಮುಖ ತಕ್ಕೋ ಹೋಗ್ ಮಾವ.
ಹಿಂದೇನದು ಕೈಯಾಗ ಮುಚ್ಚಿಟ್ಕೊಂಡಿಲ್ಲ, ಏನ್ ತೋರ್ಸು?
ಏನಿಲ್ಲ ಮಾವ, ಏನೇನು ಇಲ್ಲ, ನೀ ಹೋಗು, ಹೊತ್ತು ಆಗೈತಿ, ಕೈ ಕಾಲು ಮುಖ ತಕ್ಕೋ ಹೋಗು.
ನೀ ಏನ ಮುಚ್ಚಿಟ್ಕೊಳಕತ್ತಿ? ಏನ್ ಏನ್ ತೋರಿಸ್ತಿ? ಏನು ಇಲ್ಲ, ತೋರ್ಸೋದು ಏನಂತಿ? ತೋರಿಸ್ಲಿಕ್ಕಂದ್ರ ನನ್ನ ಮ್ಯಾಗ ಆಣ್ ನೋಡು.
ಹ್ಮ್ ಕರೆ ಮಣ್ಣು, ನಂಗ ಕರೆ ಮಣ್ಣು ತಿನ್ನುವಂಗಾಗತ್ತ. ಅತ್ತಿ ನೋಡಿದ್ರ ಆಕಿನೂ ಬೈತಾಳ, ಮಣ್ಣು ತಿನ್ನೋದು ನೋಡಿದ್ರ ನೀನು ಬೈತಿ, ಅದಕ್ಕ ತುಡುಗಿಲ್ಲ ತಿನ್ನಾಕತ್ತಿದ್ದೆ, ಅಷ್ಟ್ರಾಗ ನೀ ಬಂದ್ಬಿಟ್ಟಿ.
ಅಲ್ಲಲ್ಲಿ ಇದನ್ನೆಲ್ಲ ತಿನ್ನಬಾರ್ದು, ಹೊಟ್ಟೆ ಗಂಟಕ್ಕವ್ ನೋಡು. ಆ ಏ ನಿನ್ನ ನಿನ್ನ ಮಣ್ಣು ಮಸಿ ತಿನ್ಕೊಂತ.
ನೀನ್ ಹಂಗ ಹೇಳ್ತಿ, ಆದ್ರೆ ನನಗೆ ಬರೀ ಹ್ಮ್ ಗೋದ್ಯಾನ ಹಳ್ಳು ಮತ್ತು ಜೋಳದನ ಹಳ್ಳು ತಿನ್ನುವಂಗಾಗತ್ತೆ ಮಾವ. ಕಟಕ್ ಮಾಯ ಮ್ಯಾಗಿನ ಕಟಕ್ ತಿನ್ನುವಂಗಾಗತ್ತೆ ಮಾವ. ಏನ್ ಮಾಡ್ಲಿ ನಾನು? ನಾನು ತಿನ್ಬಾರ್ದಂತ ಎಷ್ಟು ಅನ್ಕೊಂತೀನಿ, ಆದ್ರೂ ಜೀವ ಕೇಳಂಗಿಲ್ಲ, ತಿನ್ಬೇಕು ತಿನ್ಬೇಕು ಅನಸ್ತತಿ.
ಮತ್ತೆ ಅದನ್ನ ಹೋಗಿ ಇಲ್ಲ ಹಂಗೆ ಗೆಡ್ಡಿ ತಿರ್ಗುವಂಗ ಹೊಡಿತೀನಿ. ಒಗಿ ಒಗಿ ಅದನ್ನ. ಹೊಟ್ಟೆ ಕೂಳ್ತೀನ ಅಂದ್ರೆ ಮಣ್ಣು ತಿಂತಾಳೆ ಈಕಿ.
ಹ್ಮ್ ತಿನ್ನಾಕ ಬಿಡವಲ್ಲ ಮಾವ. ನೋಡ್ರಿ, ನಮ್ಮ ಮಾವ ಒಟ್ಟ ಮಣ್ಣು ತಿನ್ನಾಕ ಬಿಡವಲ್ಲ. ಹ್ಮ್ ನಿಮಗೂ ಯಾರಿಗಾರ ಈ ತರ ಅನುಭವ ಆಗೈತೆ? ಯಾರ ಮನೆಗಿನ್ ತಿಂದಿರೋ? ಮತ್ತೆ ಪೆನ್ಸಿಲ್ ರೀ, ಕಟಗವು ಪೆನ್ಸಿಲ್ ಯಾರ ತಿಂದಿರೋ, ಇವತ್ತಿ ತಿಂದಿರೋ ಆ ಪ್ರೆಗ್ನೆಂಟ್ ಟೈಮ್ನ್ಯಾಗ ನನಗ ಕಮೆಂಟ್ನ್ಯಾಗ ತಿಳಿಸ್ರಿ. ನಾನಂಕರು ಇವತ್ತಿ ತಿನ್ನೋದಕ್ಕೆ ನಮ್ಮ ಮನೆಯರೇ ಕೈಲಿ ಶಿಸ್ತ ಬೈಸ್ಕೊಂಡೇನ್ರಿ. ಹ್ಮ್ ನಿಮಗೂ ಇಂಥ ಅನುಭವ ಆಗ್ಯಾವನ ಅಂತೇಳಿ ನನಗೆ ಕಮೆಂಟ್ನ್ಯಾಗ ತಿಳಿಸ್ರಿ. ಬರನ್ರಿ, ಸರ್ವೇ ಜನ ಸುಖಿನೋ ಭವಂತು.